ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ಪಾಂಡವರು ನಿಜವಾಗಿಯೂ ಕೂಡ ಕೈಲಾಸ ಪರ್ವತವನ್ನ ಏರಿದ್ದಾರೆ ಎಂಬುದನ್ನ ತಿಳಿಯೋಣ. ಕೈಲಾಸ ಮಾನಸ ಸರೋವರ ಯಾತ್ರೆಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ತೀರ್ಥಯಾತ್ರೆಗಳಲ್ಲಿ ಒಂದಾಗಿದೆ ಮತ್ತು ಅಂತಿಮ ಯಾತ್ರಾ ಸ್ಥಳ ಅಂತ ಕೂಡ ಪರಿಗಣಿಸಲಾಗಿದೆ. ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿರುವ ಈ ಕೈಲಾಸಕ್ಕೆ ಮಹಾಭಾರತ ಕಾಲದಲ್ಲಿ ಪಾಂಡವರು ಭೇಟಿ ನೀಡಿದ್ದರು ಎನ್ನುವ ಪೌರಾಣಿಕ ಕಥೆಗಳು ಮತ್ತು ನಂಬಿಕೆಗಳು ಕೂಡ ಇದೆ. ಯಾರಿಗೂ ಏರಲಾಗದ ಕೈಲಾಸ ಪರ್ವತವನ್ನ ಪಾಂಡವರು ಏರಿದ್ದಾರೆ. ಪಾಂಡವರು ಕೈಲಾಸ ಪರ್ವತವನ್ಯಾಕೆ ಏರಿದ್ದಾರೆ ಎಂಬುದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಕೈಲಾಸ ಮಾನಸ ಸರೋವರವನ್ನ ಶಿವನ ವಾಸಸ್ಥಾನವೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಶಿವ ಮತ್ತು ಪಾರ್ವತಿ ದೇವಿಯು ಈ ಪರ್ವತದ ಮೇಲೆ ವಾಸವಾಗಿದ್ದಾರೆ ಎಂದು ಹೇಳಲಾಗಿದೆ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲೂ ನಾವು ಕೈಲಾಸ ಮಾನಸ ಸರೋವರದ ಉಲ್ಲೇಖಗಳನ್ನ ಗಮನಿಸಬಹುದು. ಇದು ಹಿಂದೂಗಳಿಗೆ ಪವಿತ್ರ ಆಧ್ಯಾತ್ಮಿಕ ತಾಣ. ಪ್ರತಿ ವರ್ಷ ಲಕ್ಷಾಂತರ ಜನರು ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ತೆಗೆದುಕೊಳ್ಳುತ್ತಾರೆ. ಇಲ್ಲಿಯವರೆಗೂ ಯಾರಿಗೂ ಸಂಪೂರ್ಣವಾಗಿ ಕೈಲಾಸ ಮಾನಸ ಸರೋವರವನ್ನ ಹತ್ತಲು ಸಾಧ್ಯವಾಗಲಿಲ್ಲ. ಆದ್ರೆ ಮಹಾಭಾರತದ ಕಥೆಯ ಪ್ರಕಾರ ಪಾಂಡವರು ಮಹಾಭಾರತ ಯುದ್ಧ ಮುಕ್ತಾಯಗೊಂಡಾಗ ಕೈಲಾಸ ಪರ್ವತವನ್ನ ಏರಿದ್ದರು ಎಂದು ಹೇಳಲಾಗಿದೆ. ಇದು ಹೇಗೆ ಸಾಧ್ಯ ಎಂಬುದನ್ನ ನಾವಿಲ್ಲಿ ತಿಳಿಯೋಣ. ಮಹಾಭಾರತದ ಪ್ರಕಾರ ಕೈಲಾಸ ಪರ್ವತದಲ್ಲಿ ಏನಿದೆ? ಮಹಾಭಾರತ ಕಥೆಯಲ್ಲಿ ಕೈಲಾಸ ಪರ್ವತವು ಮಲಯವತ್ ಮತ್ತು ಗಂಧರ್ವನಾದ ಪರ್ವತದ ಶ್ರೇಣಿಗಳ ನಡುವೆ ಇರುವ ಹಿಮದಿಂದ ಆವೃತವಾದ ಪರ್ವತ ಎಂದು ವಿವರಿಸಲಾಗಿದೆ. ಕೈಲಾಸ ಪರ್ವತದ ಬಳಿ ಸರಾಗವಾಗಿ ಹರಿಯುವ ಸರೋವರಗಳು, ದಟ್ಟವಾದ ಕಾಡುಗಳು, ತಿನ್ನಲು ಯೋಗ್ಯವಾದ ಹಣ್ಣುಗಳು, ಅಮೂಲ್ಯ ರತ್ನಗಳು, ಗಿಡಮೂಲಿಕೆಗಳು ಮತ್ತು ನದಿಗಳು ಇವೆ ಎಂದು ಮಹಾಭಾರತದಲ್ಲಿ ಹೇಳಲಾಗಿದೆ. ಯಾವ ವ್ಯಕ್ತಿ ಪಾಪಗಳಿಂದ ಮುಕ್ತನಾಗಿರುತ್ತಾನೋ ಅವನು ಮಾತ್ರ ಕೈಲಾಸ ಪರ್ವತವನ್ನ ಏರುತ್ತಾನೆ. ಇದೊಂದು ಸ್ವರ್ಗದ ಮೆಟ್ಟಿಲು. ಇದ್ರ ಮೂಲಕ ಸ್ವರ್ಗವನ್ನ ಸೇರಬಹುದು ಎಂದು ಹೇಳಲಾಗಿದೆ. ಯುಧಿಷ್ಠಿರ ತನ್ನ ಪತ್ನಿ ದ್ರೌಪದಿ ಹಾಗೂ ಸಹೋದರರೊಂದಿಗೆ ಈ ಪರ್ವತದಿಂದಲೇ ಸ್ವರ್ಗಕ್ಕೆ ಪ್ರಯಾಣವನ್ನ ಪ್ರಾರಂಭಿಸಿದ್ದರು. ಮಹಾಭಾರತದಲ್ಲಿ ಮಾತ್ರವಲ್ಲದೆ ವಿಷ್ಣು ಪುರಾಣ ಮತ್ತು ರಾಮಾಯಣದಲ್ಲೂ ಕೈಲಾಸ ಪರ್ವತದ ಉಲ್ಲೇಖವಿದೆ. ಕೈಲಾಸ ಪರ್ವತಕ್ಕೆ ಪಾಂಡವರ ಭೇಟಿ. ಮಹಾಭಾರತ ಯುದ್ಧ ಮುಗಿದ ನಂತರ ಯುದ್ಧ ಭೂಮಿಯಲ್ಲಿ ನಡೆದ ಸಾವು ನೋವುಗಳನ್ನ ಕಂಡು ಮನನೊಂದ ಪಾಂಡವರು ಸ್ವರ್ಗದತ್ತ ಪ್ರಯಾಣವನ್ನ ಪ್ರಾರಂಭಿಸುತ್ತಾರೆ. ಈ ಪ್ರಯಾಣದಲ್ಲಿ ಯುಧಿಷ್ಠಿರ ಸೇರಿದಂತೆ ಆತನ ಎಲ್ಲಾ ಸಹೋದರರು, ಪತ್ನಿ ದ್ರೌಪದಿ ಹಾಗೂ ಒಂದು ನಾಯಿ ಕೂಡ ಇತ್ತೆಂದು ಹೇಳಲಾಗುತ್ತೆ. ಅವರೆಲ್ಲರೂ ಕಾಲ್ನಡಿಗೆಯಲ್ಲೇ ತನ್ನ ಪ್ರಯಾಣವನ್ನ ಪ್ರಾರಂಭಿಸಿದರು. ಆದ್ರೆ ಇವರೆಲ್ಲ ಕೈಲಾಸ ಪರ್ವತವನ್ನ ತಲುಪುವ ಮುನ್ನವೇ ಮರಣ ಹೊಂದುತ್ತಾರೆ. ಆದರೆ ಯುಧಿಷ್ಠಿರ ಮಾತ್ರ ಸ್ವರ್ಗವನ್ನ ತಲುಪಿದನು ಎಂದು ಹೇಳಲಾಗಿದೆ. ಯುಧಿಷ್ಠಿರ ಸ್ವರ್ಗವನ್ನ ಕಾಲ್ನಡಿಗೆಯಲ್ಲಿ ತಲುಪಿದ್ದನು ಎಂದು ಸ್ಪಷ್ಟವಾಗಿ ಯಾವುದೇ ಗ್ರಂಥಗಳಲ್ಲಿ ಉಲ್ಲೇಖಿಸದೆ ಇದ್ದರೂ ಕೈಲಾಸ ಪರ್ವತಕ್ಕೆ ಮಾರ್ಗ ಮಾನಸ ಸರೋವರದಿಂದಲೇ ಇತ್ತು ಎಂಬುದು ನಿಜವಾಗಿತ್ತು.
ಪಾಂಡವರು ಶಿವನ ಪರಮ ಭಕ್ತರು ಆಗಿದ್ದರು. ಶಿವನು ಅಪಾರ ಭಕ್ತರನ್ನು ಹೊಂದಿರುವಂತೆ ಪಾಂಡವರು ಶಿವನ ಪರಮ ಭಕ್ತರಾಗಿದ್ದರು. ಯುದ್ಧ ಮಾಡುವ ಮುನ್ನ ಕೂಡ ಅವರು ಶಿವನನ್ನ ಪೂಜಿಸಿದ್ದರು. ಮಹಾಭಾರತದ ಕಥೆಯಲ್ಲಿ ಪಾಂಡವರು ಶಿವಭಕ್ತರಾಗಿದ್ದರು ಎಂಬುದನ್ನ ಅನೇಕ ಬಾರಿ ಉಲ್ಲೇಖಿಸಲಾಗಿದೆ. ಶಿವನಿಂದ ಪಾಶುಪತಾಸ್ತ್ರವನ್ನ ಪಡೆಯಲು ಅರ್ಜುನನು ಶಿವನನ್ನ ಕುರಿತು ಘೋರ ತಪಸ್ಸನ್ನ ಮಾಡಿದ್ದನು. ಈ ತಪಸ್ಸನ್ನ ಅರ್ಜುನನು ಹಿಮಾಲಯದ ಪ್ರದೇಶದಲ್ಲಿಯೇ ಮಾಡಿದ್ದನು ಎಂಬುದರ ಬಗ್ಗೆ ಮಹಾಭಾರತದ ವನಪರ್ವದಲ್ಲಿ ಉಲ್ಲೇಖಿಸಲಾಗಿದೆ. ಈ ಸ್ಥಳವು ಉತ್ತರಾಖಂಡ ರಾಜ್ಯದ ತಪೋವನ ಮತ್ತು ಕೇದಾರ್ನಾಥದ ಬಳಿ ಇದೆ. ಇದು ಭೌಗೋಳಿಕವಾಗಿ ಕೈಲಾಸ ಮಾನಸ ಸರೋವರದಿಂದ ಹೆಚ್ಚು ದೂರದಲ್ಲಿಲ್ಲ. ಪಾಂಡವರು ಶಿವನ ಭಕ್ತರಾಗಿದ್ದರು ಮತ್ತು ಅವರು ಕೈಲಾಸ ಪ್ರದೇಶವನ್ನ ಸುತ್ತಾಡಿದ್ದರು ಎಂಬುದು ಇದರಿಂದ ಸ್ಪಷ್ಟವಾಗುತ್ತೆ. ಇಂಥವರಿಗೆ ಮಾತ್ರ ಕೈಲಾಸ ಯಾತ್ರೆ. ಕೆಲವು ಜನಪದ ನಂಬಿಕೆಗಳು ಮತ್ತು ದಂತಕಥೆಗಳು ಪಾಂಡವರು ಕೈಲಾಸ ಮಾನಸ ಸರೋವರಕ್ಕೆ ಭೇಟಿ ನೀಡಿ ಕೈಲಾಸ ಪ್ರದೇಶದಲ್ಲಿ ಶಿವನ ದರ್ಶನ ಪಡೆದರು ಎಂದು ಹೇಳುತ್ತವೆ. ಆದ್ರೆ ಮಹಾಭಾರತದ ಯಾವುದೇ ಶ್ಲೋಕದಲ್ಲಿ ಇದರ ಬಗ್ಗೆ ಸ್ಪಷ್ಟ ಉಲ್ಲೇಖವಿಲ್ಲ. ಆದ್ರೆ ಇವುಗಳನ್ನ ನಂಬಿಕೆಗಳನ್ನ, ದಂತಕಥೆಗಳನ್ನ ಆಧರಿಸುತ್ತದೆ. ಸ್ಕಂದ ಪುರಾಣ, ಶಿವಪುರಾಣ ಮುಂತಾದ ಧರ್ಮಗಳು ಮಾನಸ ಸರೋವರದ ಮಹಿಮೆಯನ್ನ ಹೊಗಳುತ್ತವೆ. ಈ ಪವಿತ್ರ ತೀರ್ಥಯಾತ್ರೆಗೆ ಮಹಾಪುರುಷರು, ಋಷಿಗಳು ಮತ್ತು ದೈವಿಕ ಆತ್ಮಗಳು ಮಾತ್ರ ಭೇಟಿ ನೀಡಬಹುದು ಎಂದು ಗ್ರಂಥಗಳಲ್ಲಿ ಬರೆಯಲಾಗಿದೆ. ಮಾನಸ ಸರೋವರದ ಬಳಿ ಧ್ಯಾನ. ಹಿಂದೂ ಧರ್ಮದಲ್ಲಿ ಮಾನಸ ಸರೋವರವನ್ನ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ನಂಬಿಕೆಗಳ ಪ್ರಕಾರ ಈ ಸರೋವರದ ದಡದಲ್ಲಿ ಧ್ಯಾನ ಮಾಡುವುದರಿಂದ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ದೈವಿಕ ದೃಷ್ಟಿ ದೊರೆಯುತ್ತದೆ. ಪಾಂಡವರ ಹಿಮಾಲಯ ಪ್ರಯಾಣಕ್ಕೆ ಸಂಬಂಧಿಸಿದಂತೆ ಅರ್ಜುನನ ತಪಸ್ಸಿನ ಉಲ್ಲೇಖವೂ ಇದೆ. ಕೈಲಾಸದ ಬಳಿಯ ಮಾನಸ ಸರೋವರದ ಬಳಿ ಅರ್ಜುನನು ತಪಸ್ಸು ಮತ್ತು ಧ್ಯಾನ ಮಾಡಿರುವ ಸಾಧ್ಯತೆ ಇದೆ ಎನ್ನುವ ನಂಬಿಕೆ ಕೂಡ ಇದೆ.